ಅವರಿಗೆ ನಿಲ್ಲಲಿ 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 ಷಡ್ಯಂತ್ರಗಳಿಗೆ ಷಡ್ಯಂತ್ರಗಳಿಗೆ ಶ್ರೀ ಶ್ರೀ ರೇಣುಕಾನಂದ ಸ್ವಾಮೀಜಿಯವರ ನೇತೃತ್ವದ ಹೋರಾಟಕ್ಕೆ ಶ್ರೀ ಶ್ರೀ ನಿಲ್ಲಲಿ. ವೀರೇಂದ್ರ ಹೆಗ್ಗಡೆ ಅವರಿಗೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಹೋರಾಟಕ್ಕೆ, ಷಡ್ಯಂತ್ರಿಗಳಿಗೆ ಷಡ್ಯಂತ್ರಿಗಳಿಗೆ ನಿಲ್ಲಲಿ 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 ವೀರೇಂದ್ರ ಹೆಗ್ಗಡೆ ಅವರಿಗೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ನಿಲ್ಲಲಿ ನಿಲ್ಲಲಿ ಸ್ಥಳಕ್ಕೆ ವೀರೇಂದ್ರ ಹೆಗ್ಗಡೆ ಅವರಿಗೆ ನಿಲ್ಲಲಿ ನಿಲ್ಲಲಿ ವೀರೇಂದ್ರ ಹೆಗ್ಗಡೆ ಅವರಿಗೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ನಿಲ್ಲಲಿ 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 ನಿಲ್ಲಲಿ.
ಇರುವಂತಹ ಈ ಧರ್ಮವನ್ನ ಕೆಡಿಸುವಂತಹ ಹುನ್ನಾರದೊಂದಿಗೆ ಏನು ಷಡ್ಯಂತ್ರವನ್ನು ರಚಿಸಿದ್ರು, ಅದನ್ನು ನಾವೆಲ್ಲರೂ ಸಹ ಇವತ್ತು ಒಟ್ಟಾಗಿ ಖಂಡಿಸಿ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಮಾಡುವ ಮೂಲಕವಾಗಿ ಧರ್ಮಾಧಿಕಾರಿಗಳಿಗೆ, ವೀರೇಂದ್ರ ಹೆಗ್ಗಡೆಯವರಿಗೆ ನೈತಿಕ ಬೆಂಬಲವನ್ನ ಕೊಡುವಂತಹ ಪ್ರಯತ್ನ ಮಾಡಿದಂತ ನಮ್ಮ ಅಮೃತ ಹೆದ್ದಾರಿಪುರ ಹುಂಚದಕಟ್ಟೆಯ ಎಲ್ಲ ಭಕ್ತಾದಿಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಈ ದೇಶದ ಸಂಸ್ಕೃತಿ, ಈ ದೇಶದ ಧರ್ಮ ಬಹಳ ಶ್ರೇಷ್ಠವಾದದ್ದು. ಆದರೆ ಈ ಶ್ರೇಷ್ಠತೆಯನ್ನ ಕೆಡಿಸುವಂತಹ ಹುನ್ನಾರ ನಿನ್ನೆ ಮೊನ್ನೆಯಿಂದ ನಡೀತಾ ಇಲ್ಲ. ಇದು ಇದು ಶತಶತಮಾನಗಳಿಂದಲೂ ಸಹ ನಡೆದುಕೊಂಡು ಬಂದಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಧರ್ಮಕ್ಷೇತ್ರಗಳ ಮೇಲೆ, ಧರ್ಮಾಧಿಕಾರಿಗಳ ಮೇಲೆ, ಮಠಗಳ ಮೇಲೆ ಒಂದಷ್ಟು ಆಪಾದನೆಗಳನ್ನ, ಹುನ್ನಾರವನ್ನ ಮಾಡುವ ಮೂಲಕವಾಗಿ ಅಲ್ಲಿನ ಪರಿಸರವನ್ನ, ಅವರ ಹೆಸರನ್ನ ಕೆಡಿಸುವಂತಹ ಕೆಲಸವನ್ನ ಇತ್ತೀಚೆಗೆ ಹೆಚ್ಚಿನ ಕಡೆ ಮಾಡ್ತಾ ಇರೋದನ್ನ ನೀವೆಲ್ಲರೂ ಸಹ ನೋಡಿದ್ದೀರಾ.
ಧರ್ಮಸ್ಥಳಕ್ಕೆ ತನ್ನದೇ ಆದಂತ ಒಂದು ಇತಿಹಾಸ, ಪರಂಪರೆ, ಘನತೆ, ಗೌರವ ಇದೆ. ಕೇವಲ ಧರ್ಮದ ಕೆಲಸವನ್ನ ಮಾಡ್ತಾ ಇಲ್ಲ ವೀರೇಂದ್ರ ಹೆಗ್ಗಡೆಯವರು, ಧರ್ಮಾಧಿಕಾರಿಗಳು ನಮ್ಮೆಲ್ಲರ ಕಷ್ಟಗಳಿಗೆ, ಆಶೋತ್ತರಗಳಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಶಕ್ತಿ ತುಂಬುವಂತ ಕೆಲಸವನ್ನ ಮಾಡ್ತಾ ಇರುವಂತ ಒಂದು ಕ್ಷೇತ್ರ ಕರ್ನಾಟಕದಲ್ಲಿ ಇದೆ ಅಂದ್ರೆ ಅದು ಧರ್ಮಸ್ಥಳ ಮಾತ್ರ ಅಂತ ನಾವು ತಿಳ್ಕೊಳ್ಬೇಕು. ಅದನ್ನ ಅರ್ಥಕೊಂಡ್ರವರು ಜನರನ್ನು ಸಹ ಧರ್ಮದ ಜೊತೆಗೆ ಅವರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮೇಲೆತ್ತಬೇಕು ಅನ್ನುವಂಥ ಉದ್ದೇಶವನ್ನ ಇಟ್ಕೊಂಡು ಹಲವಾರು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಚಟುವಟಿಕೆಗಳನ್ನ ನಡ್ಸ್ಕೊಂಡು ಬಂದ್ರು, ಬೃಹದಾಕಾರವಾಗಿ ಬೆಳೆಸಿದ್ರು. ಸಹಜವಾಗಿನೇ ಒಂದು ನಾವಲ್ಲ, ಇಡೀ ಕರ್ನಾಟಕದ ಎಲ್ಲ ಭಕ್ತಾದಿಗಳು ಖಂಡಿಸ್ತಾ ಇದ್ದಾರೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ನೈತಿಕ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರವೇ ಸರ್ಕಾರ ಈಗಾಗಲೇ ಎಸ್ I ಟಿನ ರಚನೆ ಮಾಡಿದೆ. ಒಂದು ಧರ್ಮದ ದಾರಿಯಲ್ಲಿ ನಡೆದು ಮತ್ತೊಬ್ಬರ ವ್ಯಕ್ತಿತ್ವವನ್ನ, ಒಂದು ಕ್ಷೇತ್ರದ ಮಹಿಮೆಯನ್ನ, ಒಬ್ಬ ಧರ್ಮ ಗುರುಗಳನ್ನ ನಿಂದಿಸುವಂತ ಕೆಲಸವನ್ನ ನಾವು ಮಾಡಿದ್ರೆ ಆ ಕ್ಷಣಕ್ಕಷ್ಟೇ ನಮ್ಗೆ ಸಂತೋಷ ಆಗುತ್ತೆ, ಆದ್ರೆ ಫಲ ಆ ವ್ಯಕ್ತಿಗೆ ಘೋರ ಆಗಿರುತ್ತೆ ಅನ್ನೋದನ್ನ ಕಣ್ಣಾರೆ ನೋಡ್ತಾ ಇದ್ದೇನೆ ನಾನು.